ಚಿಕ್ಕೋಡಿ ತಾಲೂಕಿನ Shiragav ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಇನ್ನೇನು ಘೋಷಣೆಯಾಗಿದೆ. ಕರ್ನಾಟಕ ರಾಜ್ಯದ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀಯುತ ಸತೀಶ್ ಪೂಜಾರಿ ಹಾಗೂ ರಮೇಶ್ ಪೂಜಾರಿ ಅವರು ಇಂದು ನಾಮಪತ್ರ ಸಲ್ಲಿಸಿದ್ದಾರೆ. ಭಾರತ ದೇಶ ರೈತರ ದೇಶವಾಗಿದ್ದು ರೈತರೇ ಈ ದೇಶದ ಬೆನ್ನೆಲುಬು ಎಂದು ಕರೆಯಲಾಗ್ತದೆ. ಆದ್ದರಿಂದ ರೈತರ ಬೆನ್ನೆಲುಬಾಗಿರುವ ಈ ಸಹಕಾರ ರಂಗವೇ ರೈತರಿಗೆ ಮತ್ತಷ್ಟು ವರದಾನವಾಗಲಿದೆ. ಪ್ರಜ್ಞಾವಂತ ಮತದಾರರು ಪ್ರಾಮಾಣಿಕತೆಗೆ ಮತ್ತೆ ನಮಗೆ ನ್ಯಾಯ ಸಿಗುವಂಥ ಪಕ್ಷಕ್ಕೆ ಅಭ್ಯರ್ಥಿಗಳ ಮತ ನೀಡಿದರೆ ಮತ್ತಷ್ಟು ಸಹಕಾರ ರಂಗ ಅಭಿವೃದ್ಧಿಯಾಗುತ್ತದೆ ಎಂಬ ಆಶಯ ನಮ್ಮದು. ಪ್ರಾದೇಶಿಕ, ಪ್ರಾಮಾಣಿಕ, ಜನಪರವಾಗಿರತಕ್ಕಂಥ ಸರ್ಕಾರ ಈ ದೇಶದಲ್ಲಿ ಬರಬೇಕು. ಈ ನಾಡಿನ ಬಡವರು ಉದ್ಧಾರ ಆಗಬೇಕು. ಕೇವಲ ಶ್ರೀಮಂತರಷ್ಟೇ ಶ್ರೀಮಂತರಾಗದೆ ಬಡವರಿಗೆ ನ್ಯಾಯ, ನೀತಿ, ಧರ್ಮದಲ್ಲಿ ಕಾನೂನು ಸೇವೆಗಳು ಸಿಗಬೇಕು. ಹಾಗೆಯೇ ಸರ್ಕಾರ ಯೋಜನೆ ಕೂಡ ಬಡವರ ಮನೆ ತಲುಪಬೇಕೆಂಬ ನಿಟ್ಟಿನಲ್ಲಿ ಕೆ ಆರ್ ಎಸ್ ಪಕ್ಷ ಹೋರಾಡುತ್ತಿದೆ. ಆ ನಿಟ್ಟಿನಲ್ಲಿ ಇಂದು Shiragav ಗ್ರಾಮದ ಕೆ ಆರ್ ಎಸ್ ಸೈನಿಕರು ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ.